ರೇಣುಕಾಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಲ್ಲಿ ದರ್ಶನ್ಗೆ ಚಾಪೆ ಬಟ್ಟೆ ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ. ದರ್ಶನ್ ಸಲ್ಲಿಸಿದ ಮನವಿ ಪುರಸ್ಕರಿಸಿದ ಕೋರ್ಟ್ ತಿಂಗಳಿಗೊಮ್ಮೆ ಚಾಪೆ ಬಟ್ಟೆ ಬದಲಾವಣೆಗೆ ಅನುಮತಿಯನ್ನ ನೀಡಲಾಗಿದೆ. ಇನ್ನು ಜೈಲಿನಲ್ಲಿ ದರ್ಶನ್ಗೆ ಚಾಪೆ ಹಾಗೂ ಬಟ್ಟೆಯನ್ನ ನೀಡಲು ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿರುವಂತದ್ದು. ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ಈಗ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಇನ್ನು ದರ್ಶನ್ ಸಲ್ಲಿಸಿದ ಮನವಿ ಕೋರ್ಟ್ ಕೂಡ ಪುರಸ್ಕರಿಸಿದೆ. ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಬದಲಾವಣೆಗೆ ಈಗಾಗಲೇ ಕೋರ್ಟ್ ಕೂಡ ಸಾಧ್ಯತೆ ಇದೆ. ಇನ್ನು ಇನ್ನು ಇಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರವನ್ನ ಸೇರಿ ಸೇರಿದ್ದಾರೆ. ಸಿಟಿ ಸಿವಿಲ್ ಕೋರ್ಟ್ನಿಂದ ಇವತ್ತು ದರ್ಶನ್ ಸಲ್ಲಿಸಿದ ಮನವಿ ಪುರಸ್ಕರಿಸಿದ ಕೋರ್ಟ್ ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಬದಲಾವಣೆಗೆ ಅನುಮತಿಯನ್ನ ನೀಡಲಾಗಿದೆ. ಎಸ್ ಜೈಲಲ್ಲಿ ದರ್ಶನ್ಗೆ ಚಾಪೆ ಹಾಗೂ ಬಟ್ಟೆಯನ್ನ ನೀಡಲು ಆದೇಶ ಹೊರಡಿಸಿರುವಂತದ್ದು. ಇನ್ನು ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ಇಲ್ಲಿ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಇನ್ನು ಒಂದ್ ಕಡೆ ನೋಡ್ತಾ ಇದ್ದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಪರಪ್ಪನ ಅಗ್ರಹಾರವನ್ನ ಸೇರಿದ್ರು. ಈಗ ದರ್ಶನ್ಗೆ ಒಂದ್ ರೀತಿಯಾಗಿ ಈಗ ಸಣ್ಣ ರಿಲೀಫ್ ಸಿಕ್ಕಂತಾಗಿದೆ. ಜೈಲಲ್ಲಿ ದರ್ಶನ್ಗೆ ಚಾಪೆ ಹಾಗೂ ಬಟ್ಟೆಯನ್ನ ನೀಡೋದಕ್ಕೆ ಕೋರ್ಟ್ ಇಲ್ಲಿ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಇಂದು ಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ಭವಿಷ್ಯ ನಿರ್ಧಾರವಾಗಿದೆ ಅಂತಾನೆ ಹೇಳ್ಬೋದು. ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ, ಇಲ್ಲಾಂದ್ರೆ ಬೇಡ, ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ. ಇನ್ನು ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಅರ್ಜಿಯ ಭವಿಷ್ಯ ಇಂದು ನಿರ್ಧಾರವಾಗಿದೆ. ಇನ್ನು ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ಒಂದ್ ರೀತಿಯಾಗಿ ರಿಲೀಫ್ ಸಿಕ್ಕಂತಾಗಿರುವಂತದ್ದು. ಬಟ್ಟೆ ಹಾಗೂ ಚಾಪೆ ತಿಂಗಳಿಗೊಮ್ಮೆ ಬದಲಾಯಿಸೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಬದಲಾವಣೆಗೆ ಕೋರ್ಟ್ ಕೂಡ ಅನುಮತಿಯನ್ನ ನೀಡಿರುವಂತದ್ದು. ಇಲ್ಲಿ ಒಂದ್ ಕಡೆ ಸಾಧ್ಯತೆ ಇದ್ರೆ ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಂಡೇ ಸ್ಪೈ ಒಂದ್ ರೀತಿಯಾಗಿ ಈಗ ಜೈಲಲ್ಲಿ ದರ್ಶನ್ಗೆ ಚಾಪೆ ಹಾಗೂ ಬಟ್ಟೆ ನೀಡಲು ಆದೇಶವನ್ನ ಹೊರಡಿಸಿರುವಂತದ್ದು. ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ಒಂದ್ ರೀತಿಯಾಗಿ ರಿಲೀಫ್ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಟು ಆರೋಪಿಯಾಗಿರುವ ದರ್ಶನ್ ಪರಪ್ಪನ ಅಗ್ರಹಾರವನ್ನ ಎರಡನೇ ಬಾರಿ ಸೇರಬೇಕಾಯಿತು. ಈಗ ಮತ್ತೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಇವತ್ತು ಅರ್ಜಿಯ ಭವಿಷ್ಯ ನಿರ್ಧಾರವನ್ನ ಮಾಡಿದೆ. ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ವಿಚಾರವಿದು. ಇನ್ನು ಇಲ್ಲಿ ದರ್ಶನ್ಗೆ ಜೈಲಲ್ಲಿ ಚಾಪೆ ಹಾಗೂ ಬಟ್ಟೆಯನ್ನ ನೀಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸಿಟಿ ಸಿವಿಲ್ ಕೋರ್ಟ್ನಿಂದ ದರ್ಶನ್ಗೆ ಒಂದ್ ರೀತಿಯಾಗಿ ರಿಲೀಫ್ ಸಿಕ್ಕಂತಾಗಿದೆ. ದರ್ಶನ್ ಸಲ್ಲಿಸಿದ್ದ ಮನವಿಯನ್ನ ಕೋರ್ಟ್ ಕೂಡ ಈಗಾಗಲೇ ಪುರಸ್ಕರಿಸಿದ್ದು, ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಬದಲಾವಣೆ ಮಾಡೋದಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಸಾಧ್ಯತೆ ಇದ್ರೆ ಮಾತ್ರ ಸೆಲ್ಲನ್ನ ಚೇಂಜ್ ಮಾಡಿ, ಇಲ್ಲಾದ್ರೆ ಮಾಡಬೇಡಿ, ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ದರ್ಶನ್ ಸಲ್ಲಿಸಿದ್ದ ಮನವಿಯನ್ನ ಈಗಾಗಲೇ ಪುರಸ್ಕರಿಸಿದ ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಬದಲಾವಣೆಗೆ ಅನುಮತಿಯನ್ನ ಕೊಡಿ, ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಿ, ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ. ಇನ್ನು ಒಂದ್ ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಎರಡನೇ ಬಾರಿ ಪರಪ್ಪನ ಅಗ್ರಹಾರವನ್ನ ಸೇರಬೇಕಾಯಿತು. ಈಗ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಆದೇಶದ ಮೇರೆಗೆ ದರ್ಶನ್ ಸಲ್ಲಿಸಿದ್ದ ಅರ್ಜಿಯನ್ನ ಪುರಸ್ಕರಿಸಿದ ಕೋರ್ಟ್. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ತಿಂಗಳಿಗೊಮ್ಮೆ ಚಾಪೆ ಬಟ್ಟೆ ಮಾತ್ರ ಬದಲಾವಣೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ ಬಂದಿರುವಂತದ್ದು. ತಿಂಗಳಿಗೊಮ್ಮೆ ಈಗಾಗಲೇ ಒಂದ್ ರೀತಿಯಾಗಿ ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆಯನ್ನ ಚೇಂಜ್ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತಾನೆ ಹೇಳ್ಬೋದು. ಇನ್ನು ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಆಗಿದೆ. ಮೂರು ಅರ್ಜಿಗಳ ಸಂಬಂಧ ಆದೇಶವನ್ನ ಹೊರಡಿಸಿದೆ. ಜೈಲಿನಲ್ಲಿ ಮೂಲ ಸೌಕರ್ಯ ಕೋರಿರುವ ದರ್ಶನ್ ಅರ್ಜಿಯನ್ನ ಸಲ್ಲಿಸಿದ್ರು. ಶೀಘ್ರ ಸಾಕ್ಷಿ ವಿಚಾರಣೆ ಕೋರಿರುವ ಪ್ರಾಸಿಕ್ಯೂಷನ್ ಅರ್ಜಿ ಅಂತಾನೆ ಹೇಳ್ಬೋದು. ಇನ್ನು ಇಂದು ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಈಗಾಗಲೇ ಆದೇಶ ಬಂದಿರುವಂತದ್ದು. ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆಯನ್ನ ಚೇಂಜ್ ಮಾಡೋದಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಇಲ್ಲಿ ಬಿಗ್ ಶಾಕ್ ಎದುರಾಗಿದೆ. ತಿಂಗಳಿಗೊಮ್ಮೆ ಮಾತ್ರ ಚಾಪೆ ಹಾಗೂ ಬಟ್ಟೆಯನ್ನ ಚೇಂಜ್ ಮಾಡೋದಕ್ಕೆ ಅವಕಾಶವನ್ನ ನೀಡಿರುವಂತದ್ದು. ಇನ್ನು ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ, ಇಲ್ಲಾದ್ರೆ ಮಾಡಬೇಡಿ ಅಂತ ಹೇಳಿ ಹೇಳಿರುವಂತದ್ದು. ಇನ್ನು ಒಂದ್ ಕಡೆ ದರ್ಶನ್ ಜಾಮೀನು ಭವಿಷ್ಯ ಏನಾಗುತ್ತೆ ಅಂತ ಎಲ್ಲರೂ ಕೂಡ ನೋಡ್ತಾ ಇದ್ರು. ಆದ್ರೆ ಇದು ಜಾಮೀನು ಭವಿಷ್ಯ ಆಗಿರ್ಲಿ, ಈ ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಮಾತ್ರ ನೀಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ತಿಂಗಳಿಗೊಮ್ಮೆ ಈಗಾಗಲೇ ಚಾಪೆ ಹಾಗೂ ಬಟ್ಟೆ ಬದಲಾವಣೆಗೆ ಅನುಮತಿಯನ್ನ ನೀಡಿದ್ದಾರೆ. ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ, ಇಲ್ಲಾದ್ರೆ ಮಾಡಬೇಡಿ ಅಂತ ಹೇಳಿ ಜೈಲಾಧಿಕಾರಿಗಳಿಗೆ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಈಗಾಗಲೇ ಡಿ ಗ್ಯಾಂಗ್ ಡಿ ಗ್ಯಾಂಗ್ ಅರ್ಜಿಯನ್ನ ಸಲ್ಲಿಸಿತು. ಅದರಲ್ಲೂ ಕೂಡ ಏಟು ಆರೋಪಿಯಾಗಿರುವ ದರ್ಶನ್ ಹಾಸಿಗೆ ದಿಂಬಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಿದ್ರು. ಈಗ ಆ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ತಿಂಗಳಿಗೊಮ್ಮೆ ಮಾತ್ರ ಚಾಪೆ ಹಾಗೂ ಬಟ್ಟೆಯನ್ನ ಬದಲಾಯಿಸುವುದಕ್ಕೆ ಕೋರ್ಟ್ ಈಗಾಗಲೇ ಅನುಮತಿಯನ್ನ ನೀಡಿರುವಂತದ್ದು. ಇನ್ನು ಬೇರೆ ಸೆಲ್ಗೆ ಶಿಫ್ಟ್ ಮಾಡುವುದು ಸೆಲ್ನ ಸಿಬ್ಬಂದಿಗಳಿಗೆ ಬಿಟ್ಟಿದ್ದು ಅಂತ ಕೋರ್ಟ್ ಈಗಾಗಲೇ ಆದೇಶವನ್ನ ಹೊರಡಿಸಿದೆ.